ಇನ್ನು ಬಾಗಲಕೋಟೆಯಲ್ಲೂ ಕೂಡ ದೇವಸ್ಥಾನಗಳು ಬಂದ್ ಆಗ್ತಾ ಇದೆ. ಜಾಗೃತ ದೇಗುಲ ಆಂಜನೇಯ ಸ್ವಾಮಿ ದರ್ಶನವನ್ನ ಮಾಡೋ ಹಾಗಿಲ್ಲ. ತುಳಸಿಗಿರಿ ಗ್ರಾಮದ ಜಾಗೃತ ಆಂಜನೇಯ ಸ್ವಾಮಿ ದೇವಾಲಯ ಇದು. ಬಾಗಲಕೋಟೆಯಲ್ಲೂ ಕೂಡ ದೇವಸ್ಥಾನಗಳು ಬಂದ್ ಆಗ್ತಾ ಇದೆ ಚಂದ್ರಗ್ರಹಣ ಇರುವಂತ ಹಿನ್ನೆಲೆ. ನಾಳೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾರ್ವಜನಿಕ ದರ್ಶನ ಇರೋದಿಲ್ಲ. ರಾತ್ರಿ ಒಂಬತ್ತು ಗಂಟೆಯ ಬಳಿಕ ಆಂಜನೇಯ ಸ್ವಾಮಿಗೆ ಜಲಾಭಿಷೇಕ ಮಾಡಲಾಗುತ್ತೆ. ಗ್ರಹಣ ಮುಕ್ತಾಯದ ಬಳಿಕ ಆಂಜನೇಯ ಸ್ವಾಮಿಗೆ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸಲಾಗುತ್ತೆ. ಆಮೇಲೆ ಸೋಮವಾರ ಎಂದಿನಂತೆ ಭಕ್ತರ ದರ್ಶನಕ್ಕೆ ಅವಕಾಶ ಇರುತ್ತೆ. ಆಮೇಲೆ ಸಹಜವಾಗಿ ಗ್ರಹಣದ ಸಂದರ್ಭದಲ್ಲಿ ಒಂದಷ್ಟು ಪದ್ಧತಿಗಳಿರುತ್ತಲ್ಲ, ಅದೇ ಪ್ರಕಾರವಾಗಿ ಈಗ ಬಾಗಲಕೋಟೆ ತಾಲೂಕಿನ ತುಳಸಿಗಿರಿ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿರುವಂಥ ಜಾಗೃತ ಆಂಜನೇಯ ಸ್ವಾಮಿ ದೇಗುಲ, ಇದೇ ದೇವಸ್ಥಾನ ನಾಳೆ ಓಪನ್ ಇರೋದಿಲ್ಲ. ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ಬಂದಾಗಿರುತ್ತೆ. ಆಮೇಲೆ ಒಂಬತ್ತು ಗಂಟೆ ಆದಮೇಲೆ ಆಂಜನೇಯ ಸ್ವಾಮಿಗೆ ಜಲಾಭಿಷೇಕ, ವಿಶೇಷ ಪೂಜೆ ಇದೆಲ್ಲವೂ ಕೂಡ ಆದಮೇಲೆ ಸೋಮವಾರ ಎಂದಿನಂತೆ ಭಕ್ತರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರ ದರ್ಶನವನ್ನು ಪಡ್ಕೊಳ್ಬೋದು.
ಎಲ್ಲರೂ ಇದ್ದ ಅಭಿಷೇಕ ಮಾಡ್ತೀವಿ, ನಾವೇ ಪೂಜೆ ಮಾಡ್ತೀವಿ. ಅರ್ಚಕರು ಅಂದ್ರೆ ಈಗ ಸೇವಕರನ್ನ ಕರ್ಕೊಂಡು ಪೂಜೆ ಮಾಡ್ತೀವಿ. ಮತ್ತೆ ಬಿಡು ತನಕನೂ ಇಲ್ಲೇ ಇರ್ತಾರೆ ಎಲ್ಲರೂ. ಬಿಡು ಹೊತ್ತಿಗೆ ಮತ್ತೊಮ್ಮೆ ಎಲ್ಲರೂ ಸ್ನಾನ ಮಾಡಿ ಬಂದು ಬಿಟ್ಟ ನಂತರ ಮತ್ತೊಮ್ಮೆ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೆ.
ಆ ಆ ಸಂದರ್ಭದಾಗ ದೇವಸ್ಥಾನ ಶುಚಿಗೊಳಿಸುವಂಥದ್ದು
ಇಲ್ಲ ಇಲ್ಲ, ಗರ್ಭಗುಡಿ ಒಳಗೆ ಅಷ್ಟೇ ಎಲ್ಲ ಮಾಡೋದು ನಾವು, ಹೊರಗಡೆ ಏನು ಮಾಡೋದಿಲ್ಲ ನಾವು. ಹೊರಗಡೆ ಏನು ಗುಡಿ ದೇವಸ್ಥಾನ ತೊಳೆಯೋದು ಏನು ಮಾಡಂಗಿಲ್ಲ. ಒಮ್ಮೆ ಜಾತ್ರೆಗೆ ನಮ್ದೆಲ್ಲಾನು ಪ್ರತಿ ಅಮಾವಾಸ್ಯೆ ಆದ ನಂತರ ತೊಳಿತಿರ್ತೀವಿ. ಸ್ವಚ್ಛತೆ ಹಾಕೋದು, ಅಮಾವಾಸ್ಯೆ ಗಲೀಜಾಗಿರ್ತಂತ ತೊಳಿತೀವಿ ಅಷ್ಟೇ, ಇನ್ನು ಉಳ್ದಾಗ ಏನು ತೊಳೆಯೋದಿಲ್ಲ. ಗರ್ಭಗುಡಿನ ಕ್ಲೀನ್ ಮಾಡೋದು ನಾವು ಅಷ್ಟೇ. ಏನಿಲ್ಲ, ನಮ್ಮಲ್ಲಿ ಹೇಳ್ತೀವಲ್ಲ ನಾವು, ಚಂದ್ರಗ್ರಹಣಕ್ಕಂತ ಪಾಲನೆ ಯಾವೂ ಇಲ್ಲ. ನೈಟ್ ಇರ್ತೈತಿ ಇದು, ರಾತ್ರಿ ಡೇ ಟೈಮ್ನಾಗಾದ್ರೆ ಏನಾರ ಪಾಲನೆ ಇರ್ತೈತಿ, ನೈಟ್ ಟೈಮ್ನಾಗ ಯಾವ ಪಾಲನೆನೂ ಇಲ್ಲ ನಮ್ಗೆ.
ಯಾವುದೂ ತೊಂದರೆ ಇಲ್ಲ ಮಕ್ಕಳಿಗೆ.
ಏನಿಲ್ಲ ಏನಿಲ್ಲ ಏನಿಲ್ಲ. ಆ ಪ್ರೆಗ್ನೆಂಟ್ ಇದ್ದವ್ರು ಅಷ್ಟೇ ಹೆಸರು ಇರ್ತಾರಲ್ಲ ಅವ್ರು, ಅದೇನೋ ಆಗತ್ತೆ ಅಂತೇಳಿ ಅವರ ಅವರ ಭಾವನೆನ ಅದು, ನಮ್ಗೇನ ಅಂತ ಭಾವನೆ ಅನಿಸಿಲ್ಲ. ನಮ್ಮ ದೇವಸ್ಥಾನದಿಂದ ಅಂಥವು ಯಾವ ಹೇಳುವಂಥವು ಇಲ್ಲ, ಅಂಥವು ಭಕ್ತರಿಗೆ ತೊಂದರೆ ಆಗುವಂಥವು ಯಾವ ಇಲ್ಲ. ಇನ್ನು ಉಳ್ದವ್ರು ಹೇಳ್ತಿರ್ತಾರೆ, ಜ್ಯೋತಿಷಿಗಳು ಹೇಳ್ತಾರೆ, ಅದು ನಮಗೆ ಯಾರಿಗೆ ಅದು ಅನ್ವಯ ಆಗಂಗಿಲ್ಲ, ನಾವು ಮಾಡಿನೂ ಇಲ್ಲ.